ಎಲ್ರಿಗೂ ನಮಸ್ಕಾರ. ಇವತ್ತು ತರಳಬಾಳು ಸಮುದಾಯ ಭವನ ಈಗಾಗಲೇ ಗೊಲ್ಲರಹಳ್ಳಿಯಲ್ಲಿ ನಿರ್ಮಾಣವಾಗುತ್ತಿರುವ ತರಳಬಾಳು ಸಮುದಾಯ ಭವನ ಈಗಾಗಲೇ ಒಂದು ಕಡೆ ಹಂತಕ್ಕೆ ಬಂದದ್ದು. ಈಗಾಗಲೇ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಒಂದು ಸಾಕಷ್ಟು ಜನ ಈ ಮದುವೆ ನಾವು ಮಾಡ್ಕೊಳ್ತೀವಿ ಅನ್ನೋ ಉದ್ದೇಶದಿಂದನ ಇವತ್ತು ಒಂದು ಸಾಂಕೇತಿಕವಾಗಿ ಒಂದು ಪೂಜಾ ಕಾರ್ಯಕ್ರಮನ ಶಾಸ್ತ್ರೋಕ್ತವಾಗಿ ಇವತ್ತು ನೆರವೇರಿಸಿದ್ವಿ. ಇದೇ ಒಂದು ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಏಪ್ರಿಲ್ ತಿಂಗಳಲ್ಲಿ ಸಂಪೂರ್ಣವಾಗಿ ಒಂದು ಮುಕ್ತಾಯ ಹಂತಕ್ಕೆ ಬರ್ತತೆ. ಆ ಒಂದು ನೆ ಗುರುಗಳ ನೇತೃತ್ವದಲ್ಲಿ ಯಶಸ್ವಿಯಾಗಿ ಒಂದು ಕಾರ್ಯಕ್ರಮ ಮಾಡಿ ಆ ಒಂದು ಉದ್ಘಾಟನೆಯನ್ನು ಗುರುಗಳ ಮುಖಾಂತರ ನೆರವೇರಿಸ್ಕೊಡ್ತೀವಿ ಅಂತ.
ಈ ಸಮುದಾಯ ಭವನದಲ್ಲಿ ಕಲ್ಯಾಣ ಕಾರ್ಯಕ್ರಮಗಳು ಆ, ಪ್ರಾರಂಭವಾಗಲಿಕ್ಕೆ ಅಥವಾ ಆ, ಯಾವ ಯಾರಿಗೆ ಕಾಂಟ್ಯಾಕ್ಟ್ ಮಾಡುವಂಥದ್ದು ಆಗ್ಬೇಕು ಸರ್ ಅಂತ?
ಈಗ ಏನಾಗ ಈಗೆಲ್ಲ ನ- ಹೊನ್ನಾಳಿ ತಾಲೂಕು ಅಧ್ಯಕ್ಷರಿರ್ತಾರೆ, ನಮ್ಮ ಪದಾಧಿಕಾರಿಗಳಿರ್ತಾರೆ, ನ್ಯಾಮತಿ ತಾಲೂಕು ಅಧ್ಯಕ್ಷರು ಪದಾಧಿಕಾರಿಗಳಿರ್ತಾರೆ. ಯಾರನ್ನೇ ಸಂಪರ್ಕ ಮಾಡಿದರೂ ಆ ಡೇಟ್ ನಾವು ಇರುತ್ತೆ. ಆ ನಾವು ಈಗಾಗಲೇ ಒಂದು ಡೈರಿ ಇದು ಮಾಡಿದ್ದೀವಿ, ಆ ಸಂಪರ್ಕ ಮಾಡ್ಬೋದು. ಈಗಾಗಲೇ ಎಲ್ಲರೂ ಚಿರಪರಿಚಿತ ಇರೋದ್ರಿಂದ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಗೊತ್ತಾಗುತ್ತೆ. ನಾವು ಈಗಾಗಲೇ ಆಫೀಸಿಗೆ ಬಂದರೆ ಅವರು ಕೇಳಿದರೆ ನಾವು ಆ ದಿನಾಂಕ ಯಾವ ದಿನಾಂಕ ನಿಶ್ಚಯ, ಆ ದಿನಾಂಕ ಬೇರೆ ಯಾರಾರು ಇದು ಮಾಡಿದರೆ ಇನ್ನೊಂದು ದಿವಸ ಆಗಲಿ ದಿನಾಂಕ ಅವ್ರು ಕೇಳಿದ ಡೇಟಿಗೆ ನಾವು ಕೊಡ್ತೀವಿ.
ಎಲ್ಲ ಅವಳಿ ತಾಲೂಕಿನ ಸಮಾಜದ ಮುಖಂಡರುಗಳಿಗೆ ಶಿರಸ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ದಿನ ಈ ಕ- ಸಮುದಾಯ ಭವನ ಗೊಲ್ಲರಹಳ್ಳಿಯಲ್ಲಿ ನಿರ್ಮಾಣ ಮಾಡಿರೋಂಥ ಹಿಂದಿನ ಮುಖಂಡರುಗಳು ಎಲ್ಲರೂ ಸೇರಿ ನಿರ್ಮಾಣ ಮಾಡಿ ಈ ಹಂತಕ್ಕೆ ಬಂದು ನಿಲ್ಲೋದಕ್ಕೆ ಎಲ್ಲರೂ ಪ್ರಯತ್ನ ಮಾಡಿದ್ದಾರೆ. ಅಂಥವರಿಗೆ ನಾವು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತೇವೆ. ಇವತ್ತಿನ ದಿನ ನಮ್ಮ ತರಳಬಾಳು ಗುರುಗಳಾದ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳ ಕೃಪಾ ಆಶೀರ್ವಾದದೊಂದಿಗೆ ಈ ದಿನ ಸಾಂಕೇತಿಕವಾಗಿ ಒಂದು ಕಾರ್ಯಕ್ರಮವನ್ನು ಮಾಡಿ ಇದನ್ನು ಲೋಕಾರ್ಪಣೆ ಮಾಡೋಕ್ಕೆ ಒಂದು ವ್ಯವಸ್ಥಿತವಾದ ಒಂದು ಕಾರ್ಯ ನಡೆಸ್ಕೊಡೋಕ್ಕೆ ಎಲ್ಲರೂ ಸೇರಿ ಒಂದು ಒಗ್ಗಟ್ಟಿಂದ ಕಾರ್ಯಕ್ರಮ ನಡೆಸಿಕೊಡ್ತಾರೆ.